ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ದಿನ ನಾವು ಕಾಶಿ ಕಣಗ್ಲು ಗಿಡ ಮತ್ತು ನಿತ್ಯ ಪುಷ್ಪ ಗಿಡ ಅಂತಲೂ ಕರೆಯುವಂಥ ಹೂವಿನ ಗಿಡದಿಂದ ನಮಗೆ ಏನೆಲ್ಲ ಆರೋಗ್ಯ ಲಾಭಗಳಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಗಿಡ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ, ಮತ್ತು ಯಾರ ಮನೆ ಹತ್ರ ಈ ಗಿಡ ಬೆಳೆಸಿಲ್ಲ ಹೇಳಿ? ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಈ ಗಿಡನ ಬೆಳೆಸೇ ಬೆಳೆಸಿರ್ತೀವಿ. ಮತ್ತು ದಿನನಿತ್ಯ ನಮ್ಮ ಪೂಜೆಗೆ, ದೇವ್ರ ಪೂಜೆಗೆ ಈ ಹೂವನ್ನ ಬಳಸ್ತಾ ಇರ್ತೀವಿ. ಆದರೆ ಈ ಗಿಡದಿಂದ, ಈ ಹೂವಿಂದ ಮತ್ತು ಈ ಗಿಡದ ಎಲೆಯಿಂದ ಅನೇಕ ಆರೋಗ್ಯ ಪ್ರಯೋಜನಗಳಿದೆ. ಬಟ್ ಇದ್ರ ಬಗ್ಗೆ ಎಲ್ಲ ನಮಗೆ ತಿಳಿದಿರಲ್ಲ. ನಾವು ಗಿಡಗಳಿರುತ್ತೆ, ಹೂವು ದೇವರ ಅಲಂಕಾರಕ್ಕೆ ಮಾತ್ರ ಹೂವನ್ನ ಬೆಳೆಸಿರ್ತೀವಿ. ಆದರೆ ಇದರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ನಾವು ಇದನ್ನು ಬಳಸ್ಬೋದು, ತುಂಬ ಲಾಭ ಇದೆ. ಆ ಎಲ್ಲ ಇನ್ಫಾರ್ಮೇಷನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಈ ಹೂವು ಯಾವ್ಯಾವ ದೇವರಿಗೆ ಪ್ರಿಯವಾಗಿದ್ದು, ನಮಗೆ ನಾವು ಯಾವ್ಯಾವ ದೇವರಿಗೆ ಹೂವನ್ನ ಮಾಡಿಸ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಎಲ್ಲ ಇನ್ಫಾರ್ಮೇಷನ್ನ ಪೂರ್ತಿಯಾಗಿ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನನಗೆ ಪ್ರೋತ್ಸಾಹ ನೀಡಿದಂಗೆ ಆಗುತ್ತೆ. ನಾನು ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಮಾಡ್ಬೋದು. ಹಾಗೆ ಆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಹೊಸ ವೀಡಿಯೋಸ್ ಹಾಕಿದಾಗ ನಮಗೆ ನೋಟಿಫಿಕೇಷನ್ಸ್ ಬರುತ್ತೆ ಇಮಿಡಿಯೇಟಾಗಿ, ಯಾವ ವಿಡಿಯೋ ಕೂಡ ಮಿಸ್ ಆಗಲ್ಲ. ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಇದನ್ನ ಈ ತಡ ಮಾಡೋದು ಬೇಡ. ಈ ಹೂವಿನ ಗಿಡದ ಬಗ್ಗೆ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ಮನೆಯ ಅಂಗಳದಲ್ಲಿ ನಾವುಗಳು ಪ್ರತಿನಿತ್ಯ ದೇವರ ಪೂಜೆಗೆ ಅಂತ ಒಂದಲ್ಲ ಒಂದು ರೀತಿಯ ಹೂಗಳನ್ನು ಬೆಳೆಸೇ ಬೆಳೆಸಿರ್ತೀವಿ. ಮನೆಯ ಅಂಗಳದಲ್ಲಿ ಸಿಗುವ ಈ ಹೂವುಗಳು ದೇವರ ಪೂಜೆಗೆ ಮಾತ್ರ ಅಲ್ಲದೆ ಬಹು ಉಪಯೋಗಿ ಕೂಡ ಆಗಿರ್ತವೆ. ಅದರಲ್ಲೂ ನಾವು ನೋಡಿದ್ರೂ ತಿರಸ್ಕಾರ ಭಾವನೆಯಿಂದ ಕಾಣುವ ಕಾಶಿ ಕಣಗ್ಲ ಗಿಡ ಅಥವಾ ನಿತ್ಯ ಪುಷ್ಪ ಗಿಡ ನಮ್ಮ ಮನೆಯ ಅಂಗಳದಲ್ಲಿ ಇರುವ ಆರೋಗ್ಯದ ಕಣಜ ಅಂತ ಹೇಳಿದರೆ ತಪ್ಪಾಗಲ್ಲ. ನಿತ್ಯ ಪುಷ್ಪ, sadapusha ಮತ್ತು ಇದನ್ನು ಸ್ಮಶಾನ ಮಲ್ಲಿಗೆ ಅಂತ ಕೂಡ ಕರೀತಾರೆ, ಮತ್ತು ಕಾಶಿ ಕಣಗ್ಲ ಗಿಡ ಅಂತ ಕೂಡ ಕರೀತಾರೆ ಈ ಹೂವಿನ ಗಿಡನ. ಈ ಹೂವಿನ ಗಿಡ ತನ್ನಲ್ಲಿ ವಿಶೇಷವಾದ ಔಷಧಿ ಗುಣಗಳನ್ನು ಹೊಂದಿದೆ. ಕೇವಲ ಈ ಹೂವು ಮಾತ್ರವಲ್ಲ, ಅದರ ಎಲೆಗಳು, ಬೇರು ಸಹ ಸಂಪೂರ್ಣ ಔಷಧಿಯುಕ್ತವಾಗಿವೆ. ಮನೆ ಅಂಗಳದಲ್ಲಿ ಸಿಗುವ ನಿತ್ಯ ಪುಷ್ಪ ಗಿಡವನ್ನು ಇಂಗ್ಲೀಷಿನಲ್ಲಿ ಮಡ್ಗಾಸ್ಕರ್ ಪೆರಿವಿಂಕಲ್ ಎಂದು ಕರೆಯುತ್ತಾರೆ. ಈ ಕಾಶಿ ಕಣಗ್ಲು ಗಿಡವು ಹಲವು ರೋಗಗಳಿಂದ ಬಳಲುತ್ತಿರುವವರಿಗೆ ಮನೆಯಂಗಳದಲ್ಲಿ ಸಿಗುವ ಮದ್ದು. ದೇವರ ಪೂಜೆಗೆ ಪ್ರತಿನಿತ್ಯ ಬಳಸುವ ಈ ಕಾಶಿ ಕಣಗ್ಲಲ್ಲಿ ಹಲವು ಔಷಧೀಯ ಗುಣಗಳಿದ್ದು, ಹೀಗಾಗಿ ನಮ್ಮನ್ನು ಕಾಡುವ ಅನೇಕ ರೋಗಗಳಿಗೆ ಇದನ್ನು ಮದ್ದಾಗಿ ಬಳಸ್ಬೋದು. ಅದು ಯಾವುದೆಲ್ಲ ಅಂತ ನೋಡೋದಾದರೆ, ಮೊದಲನೇದಾಗಿ ಇದನ್ನು ಕ್ಯಾನ್ಸರ್ ರೋಗಕ್ಕೆ ಮದ್ದಾಗಿ ಬಳಸ್ತಾರೆ ಅಂತ ಹೇಳಲಾಗುತ್ತೆ. ಇದುವರೆಗೂ ಕ್ಯಾನ್ಸರ್ ರೋಗಕ್ಕೆ ಮದ್ದು ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಹೀಗಾಗಿ ಅನೇಕರು ಮನೆಯಂಗಳದಲ್ಲಿ ಸಿಗುವ ಅನೇಕ ಗಿಡಮೂಲಿಕೆಗಳು ಕ್ಯಾನ್ಸರ್ ರೋಗಕ್ಕೆ ಮದ್ದು ಅಂತ ಹೇಳ್ಬೋದು. ಅದರಲ್ಲೂ ಪ್ರತಿನಿತ್ಯ ದೇವರ ಪೂಜೆಗೆ ಬಳಸುವ ಕಾಶಿ ಕಣಗ್ಲ ಗಿಡದ ಎಲೆ ಮತ್ತು ರಸದ ಜೊತೆಗೆ ಅದರ ಬೇರುಗಳನ್ನು ಒಣಗಿಸಿ ತಯಾರಿಸುವ ಪುಡಿಯಿಂದ ಕ್ಯಾನ್ಸರ್ ರೋಗವು ಕಡಿಮೆ ಆಗುತ್ತದೆ ಅಂತ ಹೇಳಲಾಗುತ್ತೆ.
ಜೊತೆಗೆ ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಗಳು ಕ್ಯಾನ್ಸರ್ ಜೀವಕೋಶಗಳ ಬೆಳವಣಿಗೆಯನ್ನು ತಡೆಯುತ್ತದೆ ಅಂತ ಹೇಳಲಾಗುತ್ತದೆ. ಎರಡನೇದಾಗಿ ಮಧುಮೇಹ. ಅತಿ ಸಣ್ಣ ವಯಸ್ಸಿನವರಿಂದ ಹಿಡಿದು ದೊಡ್ಡ ವಯಸ್ಸಿನವರೆಗೂ ಕೂಡ ಕಾಡುವಂಥ ಈ ಮಧುಮೇಹ ಕಾಯಿಲೆಗೆ ಕಾಶಿ ಕಣಗಲಿ ಗಿಡ ಮದ್ದು ಅಂತ ಹೇಳ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ರಾತ್ರಿ ಊಟ ಮಾಡುವ ಮುನ್ನ ಪ್ರತಿನಿತ್ಯ ಕಾಶಿ ಕಣಗಲಿ ಗಿಡದ ಬೇರಿನಿಂದ ಮಾಡಿದ ಪುಡಿಯನ್ನು ಸೇವಿಸ್ತಾ ಬರೋದ್ರಿಂದ ಮಧುಮೇಹ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಮೂರನೆಯದಾಗಿ ಅಧಿಕ ರಕ್ತದೊತ್ತಡದಿಂದ ಬಳಲುತ್ತಿರೋರ್ಗೂ ಕೂಡ ಇದನ್ನು ಉಪಯೋಗಿಸ್ಬೋದು. ಅಧಿಕ ರಕ್ತದೊತ್ತಡ ಸಮಸ್ಯೆಯಿಂದ ಬಳಲುತ್ತಿರುವವರು ಬೆಳಗ್ಗೆ ಖಾಲಿ ಹೊಟ್ಟೆ ಮತ್ತು ರಾತ್ರಿ ಮಲಗುವ ಮುನ್ನ ಕಾಶಿ ಕಣಗಲಿ ಗಿಡದ ಎಲೆಗಳನ್ನು ಸೇವನೆ ಮಾಡೋದ್ರಿಂದ ಇದು ಕಡಿಮೆ ಆಗುತ್ತೆ. ನಾವು ನಾಲ್ಕನೇ ಪ್ರಯೋಜನನ ನೋಡೋದಾದರೆ, ಋತು ಸಮಸ್ಯೆಯಿಂದ ಬಳಲ್ತಾ ಇರೋರು, ಈ ಸಮಸ್ಯೆಯಿಂದ ಬಳಲ್ತಾ ಇರೋರು 6ರಿಂದ 8 ಕಾಶಿ ಕಣಗಲಿ ಎಲೆಗಳನ್ನು ಚೆನ್ನಾಗಿ ತೊಳೆದುಬಿಟ್ಟು ಕುದಿಯೋ ನೀರನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನಂತರ ಇದು ಕುದ್ದ ನಂತರ ಆ ನೀರನ್ನು ಸೋಸ್ಕೊಂಡು ಕುಡಿತಾ ಬಂದರೆ ಸ್ತ್ರೀಯರ ಋತು ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಐದನೇದು ರಕ್ತಸ್ರಾವ ನಿಯಂತ್ರಣ. ಕೆಲವರಿಗೆ ಮೂಗು ಮತ್ತು ಬಾಯಲ್ಲಿ ರಕ್ತಸ್ರಾವ ಆಗ್ತಾ ಇರುತ್ತೆ ಇದ್ದಕ್ಕಿದ್ದ ಹಾಗೆ. ಇಂಥವರು ಕಾಶಿ ಕಣಗಲಿ ಗಿಡದ ಹೂಗಳ ಮೊಗ್ಗು ಮತ್ತು ದಾಳಿಂಬೆ ಹೂವಿನ ಮೊಗ್ಗಿನ ಜೊತೆ ಈ ರಸನ ತೆಗೆದು ಸೇರಿಸಿ ಮೂಗಿನಲ್ಲಿ ಹಾಕೋದ್ರಿಂದ ಈ ರಕ್ತಸ್ರಾವ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಜೊತೆಗೆ ಬಾಯಲ್ಲೇ ಆಗಿರುವಂಥ ಹುಣ್ಣುಗಳು ಸಹ ಕಡಿಮೆ ಆಗ್ತಾ ಬರುತ್ತೆ. ಆರನೇದು ಹುಳುಗಳು, ಕ್ರಿಮಿಕೀಟಗಳ ಕಡ್ತಿರುತ್ತಲ್ಲ, ಈ ಕಡಿತಕ್ಕೆ ಈ ಗಿಡನ ನಾವು ಮನೆ ಮದ್ದಾಗಿ ಬಳಸ್ಬೋದು. ಹುಳುಗಳು, ಕೀಟಗಳು ಕಚ್ಚಿದಾಗ ನಮಗೆ ಕೆಂಪಗಾಗೋದು ಸಹಜ, ಕೆಂಪಗಾಗುತ್ತೆ ಮತ್ತು ದದ್ದು ದದ್ದಾಗೋದು, ತುರ್ಕೆ ಆಗೋದು, ನಮಗೆ ನವೆ ಆಗೋ ಥರ ಆಗುತ್ತೆ, ಇಚ್ಚಿಂಗ್ ಬರುತ್ತೆ, ಈ ಥರ ಎಲ್ಲ ಸಮಸ್ಯೆಗಳು ಬರುತ್ತೆ ನಮಗೆ ಹುಳ ಹಪ್ಪಡೆಗಳು ಕಡಿದಾಗ. ಆಗ ನಾವು ಏನೇನೋ ಮನೆ ಮದ್ದನ್ನ ಬಳಸ್ತೀವಿ. ಸೊ ಅದ್ರ ಬದಲು ನಾವು ಕಾಶಿ ಕಣಗಳ ಎಲೆಗಳನ್ನು ತಗೊಂಡು ಅದನ್ನು ಆ ಎಲೆಗಳನ್ನ ಹಿಂಡಬೇಕು. ಅದರ ಎಲೆಗಳ ರಸನ ಹಿಂಡಿ ಆ ಉರಿ ಮತ್ತು ನೋವು ಎಲ್ಲಿ ಇರುತ್ತೆ, ನಮಗೆ ಕೆಂಪಗಾಗಿರೋದು, ಊತಗಳು ಎಲ್ಲಿ ಬಂದಿರುತ್ತೆ, ಆ ತುರ್ಕೆಗಳು ಎಲ್ಲಿ ಬಂದಿರುತ್ತೆ, ಅಲ್ಲಿ ಈ ಕಾಶಿ ಕಣಗಳು ಎಲೆಗಳ ರಸಗಳನ್ನ ನಾವು ಅಲ್ಲಿ ಹಿಂಡೋದ್ರಿಂದ ಈ ಉರಿ ಊತ, ಈ ದದ್ದುಗಳು ಮತ್ತು ಕೆಂಪಗಾಗಿರೋದು ಕಡಿಮೆ ಆಗ್ತಾ ಬರುತ್ತೆ. ಇದ್ರ ಮುಂದಿನ ಉಪಯೋಗ ನೋಡೋದಾದರೆ, ನಮ್ಮ ಚರ್ಮದ ಕಾಂತಿನ ಹೆಚ್ಚಳ ಮಾಡ್ಕೊಳ್ಳೋಕ್ಕೆ ಇದನ್ನು ಸೌಂದರ್ಯವರ್ಧಕವಾಗಿ ನಾವು ಮನೆ ಮದ್ದಾಗಿ ಬಳಸ್ಬೋದು. ನಮ್ಮ ಸೌಂದರ್ಯದ ಬಗ್ಗೆ ಹೆಚ್ಚು ಕಾಳಜಿ ಕೊಡುವಂಥವ್ರು, ಚರ್ಮದ ಕಾಂತಿನ ನಾವು ಹೆಚ್ಚಿಸ್ಕೋಬೇಕು ಅನ್ನೋರು ಕಾಶಿ ಕಣ್ಲು ಗಿಡದ ಎಲೆಗಳನ್ನು ಚೆನ್ನಾಗಿ ಒಣಗಿಸ್ಕೊಂಡು ಪುಡಿ ಮಾಡಿಕೊಂಡು ಮುಖಕ್ಕೆ ಹಚ್ಚುತ್ತಾ ಬರೋದ್ರಿಂದ ಮೊಡವೆಗಳು ಕಡಿಮೆ ಆಗುತ್ತೆ ಮತ್ತು ಮುಖದ ಕಾಂತಿ ಹೆಚ್ಚಾಗುತ್ತೆ ಮತ್ತು ಸ್ಕಿನ್ನು ಮೃದುವಾಗ್ತಾ ಬರುತ್ತೆ. ಈ ರೀತಿಯಾಗಿ ನಾವು ಈ ಕಾಶಿ ಕಣಗಲು ಗಿಡದ ಎಲೆಗಳು ಮತ್ತು ಹೂಗಳನ್ನು ನಮ್ಮ ಆರೋಗ್ಯಕ್ಕೆ ಮನೆ ಮದ್ದಾಗಿ ಬಳಸ್ಬೋದು. ಇನ್ನು ಈ ಹೂವುಗಳನ್ನು ದೇವ್ರಿಗೂ ಕೂಡ ಅರ್ಪಿಸಲಾಗುತ್ತದೆ. ಭಗವಾನ್ ಮಹಾವಿಷ್ಣು, ಮಾತೆ ಮಹಾಲಕ್ಷ್ಮಿ, ಭಗವಾನ್ ಶಿವ ಪರಮಾತ್ಮರಿಗೆ ಈ ಹೂವುಗಳು ಪ್ರಿಯವಾದವು. ಹಿಂದೂ ಧರ್ಮದ ಧಾರ್ಮಿಕ ಕಾರ್ಯಗಳಲ್ಲಿ ಪುಷ್ಪಗಳಿಲ್ಲದೆ ಪೂಜೆಯೇ ಅಪೂರ್ಣ. ಕೆಲವೊಂದು ಸಸ್ಯಗಳನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠ ಅಂತ ಹೇಳಲಾಗುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಬಳಸಲಾಗುವ ಪುಷ್ಪಗಳಲ್ಲಿ ಈ ನಿತ್ಯ ಪುಷ್ಪ ಗಿಡವೂ ಕೂಡ ಪ್ರಮುಖವಾದದ್ದು. ಹಿಂದೂ ಧರ್ಮದಲ್ಲಿ ಪ್ರಕೃತಿಯನ್ನು ದೇವತೆಗೆ ಸಮಾನ ಅಂತ ಪೂಜಿಸಲಾಗುತ್ತೆ. ಅದರಲ್ಲಿ ಇರುವ ಪ್ರಾಣಿ, ಪಕ್ಷಿ ಹಾಗೂ ಕೆಲವು ಸಸ್ಯಗಳನ್ನು ಅತ್ಯಂತ ಪವಿತ್ರ ಅಂತ ನಂಬುತ್ತೀವಿ. ದೇವರ ಕೆಲವು ಸಸ್ಯಗಳನ್ನು ದೇವರ ಪೂಜೆಗೆ ಬಳಸುತ್ತಾರೆ, ಕೆಲವು ಸಸ್ಯಗಳನ್ನು ದೇವರಂತಲೇ ಪರಿಗಣಿಸ್ತೀವಿ. ಹಾಗಾಗಿ ಕೆಲವು ಸಸ್ಯಗಳಿಗೆ ವಿಶೇಷವಾದ ಮಾನ್ಯತೆಯನ್ನು ನೀಡಲಾಗುತ್ತದೆ. ಅಂಥ ಸಸ್ಯಗಳಲ್ಲಿ ಈ ನಿತ್ಯ ಪುಷ್ಪ ಕೂಡ ಒಂದು ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಮಾತೆ ಮಹಾಲಕ್ಷ್ಮಿಗೆ ಈ ನಿತ್ಯ ಪುಷ್ಪ ಗಿಡದ ಬಿಳಿಯ ಹೂಗಳನ್ನು ಅರ್ಪಿಸ್ತಾ ಬಂದರೆ ನಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿತಾ ಬರುತ್ತೆ. ಮತ್ತು ಶಿವ ಪರಮಾತ್ಮರಿಗೂ ಈ ಹೂವು ಪ್ರಿಯವಾದದ್ದು. ಈ ಶಿವ ಪರಮಾತ್ಮರಿಗೆ ಪ್ರತಿನಿತ್ಯ ಈ ಹೂವನ್ನು ಅರ್ಪಿಸ್ತಾ ಬಂದರೆ ನಮ್ಮ ಕಷ್ಟಗಳು ಕಳೆಯುತ್ತೆ. ಮತ್ತು ವಿಷ್ಣುಗೂ ಕೂಡ ಈ ಹೂವನ್ನು ನಾವು ಅರ್ಪಿಸ್ತಾ ಬರೋದ್ರಿಂದ ನಮ್ಮ ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಫ್ರೆಂಡ್ಸ್, ನಾವು ಈ ಹೂವಿನ ಗಿಡನ ಬೆಳೆಸೋದು ತುಂಬ ಕಷ್ಟ ಅಲ್ಲ, ತುಂಬ ನಾವು ಕೇರ್ ಮಾಡೋ ಅವಶ್ಯಕತೆಯೂ ಇರಲ್ಲ. ತುಂಬ ಕಡಿಮೆ ನೀರಿರೋ ಜಾಗದಲ್ಲಿ ಕೂಡ ಬೇಲಿ ಸಂದಿಗಳಲ್ಲೂ ಕೂಡ ಈ ಗಿಡನ ಬೆಳೆಸ್ಬೋದಾಗಿದೆ. ಇದಕ್ಕೆ ನಾವು ಹೆಚ್ಚು ಪೋಷಣೆ ಪಾಲನೆ ಮಾಡೋದು ಬೇಕಾಗಿಲ್ಲ. ಈ ಒಂದು ಗಿಡ ಹಾಕಿದರೆ ಆ ಬೀಜದಿಂದ ನಮಗೆ ಹತ್ತಾರು ಗಿಡಗಳು ಸಿಗುತ್ತೆ. ತುಂಬ ಸುಲಭವಾಗಿ ನಮ್ಮ ಮನೆಯ ಅಂಗಳದಲ್ಲಿ ಒಂದು ಚಿಕ್ಕ ಪುಟ್ಟ ಜಾಗ ಇದ್ದರೂ ಕೂಡ ನಾವು ಆ ಹೂವನ್ನು ಬೆಳೆಸ್ಬೋದು. ಅಥವಾ ಮನೆಯ ಹತ್ರ ಜಾಗ ಇಲ್ಲ ಅಂದರೆ ನಾವು ಪಾಟ್ಗಳಲ್ಲೂ ಕೂಡ ಈ ಹೂವನ್ನು ಬೆಳೆಸಿ ನಾವು ಔಷಧಿಯುಕ್ತವಾಗಿ ಆಗ ಮತ್ತು ಧಾರ್ಮಿಕವಾಗಿ ದೇವರುಗಳಿಗೂ ಕೂಡ ಅರ್ಪಿಸೋದ್ರ ಮೂಲಕ ಈ ಹೂವಿನ ಪ್ರಯೋಜನಗಳನ್ನು ನಾವು ಪಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸುಲಭವಾಗಿ ಮನೆ ಹತ್ರನೇ ಸಿಗುವಂಥ ಗಿಡಮೂಲಿಕೆಯಿಂದ ನಮಗೆ ಎಷ್ಟೆಲ್ಲ ಆರೋಗ್ಯದ ಲಾಭ ಇದೆ ಮತ್ತು ನಾವು ಇದನ್ನು ದೇವರಿಗೆ ಯಾವ್ಯಾವ ದೇವರಿಗೆ ಅರ್ಪಿಸ್ಬೋದು ಅನ್ನೋದನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಹೊಸ ವೀಡಿಯೋಸ್ ಹಾಕಿದಾಗ ನೋಟಿಫಿಕೇಷನ್ ಬರುತ್ತೆ, ಯಾವ ವಿಡಿಯೋ ಕೂಡ ಮಿಸ್ ಆಗಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಒಂದು ಹೊಸ ಇನ್ಫಾರ್ಮೇಷನ್ನೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.